Hi hello beautiful birds, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಬಂದಿದ್ದೀನಿ. ಓಕೆ, ಸ್ವಲ್ಪ ನಾನು ನನ್ನ ಮೇಲೆ ವರ್ಕ್ ಮಾಡ್ತಾ ಇದ್ದೆ. ಓಕೆ, because ಮಾಡಲೇಬೇಕು ಆಬ್ವಿಯಸ್ಲಿ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ ಸ್ವಲ್ಪ ಹೆಲ್ತ್ ಮೇಲೆ ಹೆಚ್ಚಿನ ಗಮನನ ಕೊಡ್ತಾಯಿದ್ದೆ ನಾನು, ನನ್ನ ಮೇಲೆ ಸ್ವಲ್ಪ ಗಮನನ ಕೊಡ್ತಾಯಿದ್ದೆ. ಹಾಗಾಗಿ ಆ್ಯಂಡ್ ಸ್ವಲ್ಪ ಪರ್ಸ್ನಲ್ ರೀಡಿಂಗ್ಸ್ ಕೂಡ ಇತ್ತು. ಸೊ ಹಾಗಾಗಿ ನಾನು ಏನೋ ಸ್ವಲ್ಪ ಬ್ರೇಕ್ ತೊಗೊಂಡೆ ಯೂಟ್ಯೂಬಿಂದ. ಸೊ ಎಲ್ಲ ಕಡೆ ಎನರ್ಜಿನ ಹಾಕೋಕ್ಕಾಗೋದಿಲ್ಲ ಅಲ್ಲ, ಸ್ಪೆಷಲಿ ಇಂತಹ ಒಂದು ಏನೋ ಕರಿಯರ್ ಆದರೆ it's very difficult. ಮಕ್ಕಳನ್ನು ನೋಡಬೇಕು, ಅಡುಗೆ ಮಾಡು, ಅದು ಮಾಡು, ಇದು ಮಾಡು. ಸೊ ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಂಡ್ ಎಸ್, ಇವತ್ತಿನ ಟಾಪಿಕ್ ಏನು ಅಂತಂದರೆ ದೈವಿಕ ಶಕ್ತಿಯಿಂದ ನಿಮಗೇನು ಮೆಸೇಜ್ ಇದೆ. ಆ್ಯಂಡ್ ಇದು ತುಂಬಾ ಸಣ್ಣ ವಿಡಿಯೋ ಆಗಿರುತ್ತೆ. ಓಕೆ ಓಕೆ ಸೊ ಎಸ್, ದೈವಿಕ ಶಕ್ತಿಯಿಂದ ನಿಮಗೇನು ಮೆಸೇಜ್ ಇದೆ ಅನ್ನೋದನ್ನು ಇವತ್ತಿನ ರೀಡಿಂಗಲ್ಲಿ ನೋಡೋಣ. ಆ್ಯಂಡ್ ಎಸ್, ಇದೊಂದು general reading and timeless reading. So ಈ ರೀಡಿಂಗ್ನ ನೀವು ಯಾವಾಗ ಬೇಕಾದರೂ ನೋಡಬಹುದು, ಗೈಡೆನ್ಸ್ನ ಪಡ್ಕೊಳ್ಬಹುದು. ಹಾಗೆ ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕು ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ. ಓಕೆ, ಸೊ ಎಂದಿನಂತೆ ಇವತ್ತು ಕೂಡ ನಿಮ್ಮ ಮುಂದೆ ಎರಡು ಆಪ್ಷನ್ಸ್ ಇದೆ. ಆಪ್ಷನ್ ನಂಬರ್ ಒನ್ನಲ್ಲಿದೆ ರೋಸ್ ಕ್ವಾರ್ಟ್ಸ್, ಆಪ್ಷನ್ ನಂಬರ್ two ಅಲ್ಲಿದೆ ಅಮೆಥಿಸ್ಟ್. ಸೊ ಯಾವುದು ನಿಮ್ಮನ್ನು ಹೆಚ್ಚು ಕರಿತಾ ಇದೆ ನೋಡಿ, ಅದನ್ನು ಚೂಸ್ ಮಾಡಿ. ಓಕೆ, ಆ್ಯಂಡ್ ಮೆಡಿಟೇಷನ್ ಕೂಡ ಮಾಡಬಹುದು, ನಿಮ್ಮ ಇಷ್ಟ ದೇವರನ್ನ ನೆನೆಸ್ಕೊಂಡು ಕೂಡ ನೀವು ಚೂಸ್ ಮಾಡ್ಬೋದು. ಸೊ ಸಿಗೋಣ ನಿಮ್ಮ ರೀಡಿಂಗಲ್ಲಿ. ಹಲೋ ಪೈಲ್ ನಂಬರ್ ಒನ್, ಯಾರು ಈ ರೋಸ್ ಕ್ವಾರ್ಟ್ಸ್ನ ಚೂಸ್ ಮಾಡಿದಿರಾ? ಸೊ ರೋಸ್ ಕ್ವಾರ್ಟ್ಸ್ ಯಾವಾಗಲೂ ಸೆಲ್ಫ್ ಲವ್, ರಿಲೇಷನ್ಶಿಪ್ ಬಗ್ಗೆ ಮಾತಾಡುತ್ತೆ. ಸೊ let's see ಇಲ್ಲಿಂದ ನಿಮ್ಗೇನು ಗೈಡೆನ್ಸ್ ಇದೆ ಅಂತ ನೋಡೋಣ. Okay, a wonderful surprise is coming pile number one. So ದೈವಿಕ ಶಕ್ತಿಯಿಂದ ನಿಮ್ಗೆ ಏನು ಮೆಸೇಜ್ ಇದೆ ಅಂತಂದರೆ ಇಲ್ಲಿ wonderful surprise is coming, something entirely new awaits you. So ನಿಮ್ಮ ಜೀವನದಲ್ಲಿ ಏನೋ ಒಂದು ಹೊಸ ವಿಷಯ ಬರ್ತಾ ಇದೆ. ಮೇ ಬಿ ಇದು ರಿಲೇಷನ್ ಇರ್ಬೋದು, ರಿಲೇಷನ್ಶಿಪ್ ಇರ್ಬೋದು, ಪಾರ್ಟ್ನರ್ ಇರಬಹುದು, ಎನಿ ಕೈಂಡ್ ಆಫ್ ಯಾವುದು ಅಂತ ಗೊತ್ತಿಲ್ಲ ನನಗೆ. ಬಟ್ ಹಾಂ, ಅ ವಂಡರ್ಫುಲ್ ಸರ್ಪ್ರೈಸ್, ನಿಮಗೋಸ್ಕರ ಒಂದು ಒಳ್ಳೆ ಸರ್ಪ್ರೈಸ್ ಬರ್ತಾ ಇದೆ pile number one. Wait, okay, positive ಆಗಿರಿ ಆದಷ್ಟು. ಓಕೆ, ಟೈಪ್ ಮಾಡಿ ಆ್ಯಂಡ್ ಈ ಎನರ್ಜಿನ ಕ್ಲೈಮ್ ಮಾಡಿ. ಓಕೆ, ಹ್ಞೂ ಸೊ ಎಸ್, let's see ದೈವಿಕ ಶಕ್ತಿಯಿಂದ ಬೇರೆ ನಿಮಗೆ ಗೈಡೆನ್ಸ್ ಇದೆ ಅನ್ನೋದನ್ನು ನೋಡೋಣ, ಏನು ಮೆಸೇಜ್ ಇದೆ ಅನ್ನೋದನ್ನು ನೋಡೋಣ. Okay, thank you, thank you so much. Okay, temperance guidance ಇದು ನಿಮಗೆ. Okay, and okay, thank you. Oh, the high priestess. ಇನ್ನೊಂದು ಕಾರ್ಡ್ ತಗೊಳ್ತೀನಿ ನಾನು. Okay, nine of pentacles.
ಓಕೆ, ಸೊ ಸರಿಯಾಗಿ ಕಾರ್ಡ್ಸ್ ಕಾಣ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಓಕೆ, ಸ್ವಲ್ಪ ನಿಮ್ಮ ಹೆಲ್ತ್ ಮೇಲೆ ಹೆಚ್ಚಿನ ಗಮನನ ಕೊಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಓಕೆ, ಸ್ವಲ್ಪ ಮೇಲೆ ಸ್ವಲ್ಪ ನಿಮ್ಮ ಹೆಲ್ತ್ ಮೇಲೆ ಹೆಚ್ಚಿನ ಗಮನನ ಕೊಡಿ. ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ನೋಡಿ. Pile number one. So ನಿಮಗೆ ಇಲ್ಲಿ ಅದನ್ನೇ ಹೇಳ್ತಾ ಇದ್ದಾರೆ. ನಿಮ್ಮ ಇಂಟ್ಯೂಷನ್, ನಿಮ್ಮ ಅಂತರಾತ್ಮವೇ ನಿಮ್ಮನ್ನು ಗೈಡ್ ಮಾಡುತ್ತೆ. ಓಕೆ, ಸೊ ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ. ಆ್ಯಂಡ್ ನಿಮಗೆ ಬೀಳುವಂತಹ ಡ್ರೀಮ್ಸ್ ಇರ್ಬೋದು, ಸೈನ್ ಇರ್ಬೋದು, ಆ್ಯಂಡ್ ಏಂಜಲ್ಸ್ ನಂಬರ್, ಪದೇ ಪದೇ ಒಂದೇ ಥರದ ಏಂಜಲ್ಸ್ ನಮಗೆ ನಿಮಗೆ ಏನೋ ನೋಡೋದಕ್ಕೆ ಸಿಗ್ತಾ ಇದೆ. ಇಲ್ಲಾಂದರೆ ನೈನ್ ನಂಬರ್ ನಿಮಗೆ ಹೆಚ್ಚು ನೋಡೋದಕ್ಕೆ ಸಿಗ್ತಾ ಇದೆ. It's a angel sign. So and ಅದನ್ನು ನೋಡಿ, ಏಂಜಲ್ ಏನು ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ ಅನ್ನೋದು ಗೂಗಲಲ್ಲಿ ಸರ್ಚ್ ಮಾಡಿ. ಓಕೆ, ಸೊ ಇಲ್ಲಿ ಟೆಂಪ್ರೆನ್ಸ್ ಇದೆ. ಸೊ ನಾನಿಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಯಾವುದನ್ನು ಕೂಡ ಎಕ್ಸ್ಟ್ರೀಮ್ ಮಾಡೋದಕ್ಕೆ ಹೋಗಬೇಡಿ. Pile number one. Okay, ಯಾವುದನ್ನು ಕೂಡ ಎಕ್ಸ್ಟ್ರೀಮ್ ಮಾಡೋದಕ್ಕೆ ಹೋಗಬೇಡಿ, ಯಾವುದನ್ನು ಕೂಡ ಎಕ್ಸ್ಟ್ರೀಮ್ ಆಗಿ ಕನ್ಸ್ಯೂಮ್ ಮಾಡೋದಕ್ಕೆ ಹೋಗಬೇಡಿ. ತಿನ್ನೋದಿರ್ಬೋದು, ಬ್ಯಾಲೆನ್ಸ್ ಮೇಂಟೈನ್ ಮಾಡೋದಕ್ಕೆ ನಿಮಗೆಲ್ಲ ಹೇಳ್ತಾ ಇದ್ದಾರೆ ಸ್ಪೆಷಲಿ. ಓಕೆ, ಬ್ಯಾಲೆನ್ಸನ್ನು ಮೇಂಟೈನ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ pile number one. So yoga, ಧ್ಯಾನ, ಮೆಡಿಟೇಷನ್ಸ್ ತುಂಬ ಒಳ್ಳೆಯದು ನಿಮಗೆ. ಸ್ವಲ್ಪ ನೀವು ನಿಮ್ಮ ಮೇಲೆ ವರ್ಕ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದರೆ pile number one. Okay, self love, self care, ಸ್ವಲ್ಪ ರೆಸ್ಟನ್ನು ತೊಗೊಳ್ಳಿ. ಓಕೆ, ನಿಮಗೋಸ್ಕರ ನೀವು ಸ್ವಲ್ಪ ಟೈಮನ್ನು ತೊಗೊಳ್ಳಿ. ಸ್ಪೆಷಲಿ ಇಲ್ಲಿ ಬುಕ್. ಓಕೆ, ಕೆಲವರಿಗೆ ಬುಕ್ಸ್ ಇಲ್ಲಿ ಗಿಫ್ಟ್ ಆ್ಯಸ್ ಎ ಗಿಫ್ಟಾಗಿ ಸಿಗಬಹುದು. ಇಲ್ಲಾಂದರೆ ನಿಮ್ಮಲ್ಲಿರುವಂಥ ನಾಲೆಜ್ ಏನಿದೆ ನೋಡಿ, ಅದನ್ನ ಸರಿಯಾಗಿ ಯೂಸ್ ಮಾಡಿ. ಪೈಲ್ ನಂಬರ್ ಒನ್, ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಹ್ಞೂ ಕೆಲವರು ನನಗಿಲ್ಲಿ ಯಾವ ಒಂದು ಮೆಸೇಜ್ ಸಿಗ್ತಾ ಇದೆ ಅಂತಂದರೆ ಏನು, ಸೊ ನಿಮಗೆ ನೀವು ಟ್ಯಾರೋ ಡೆಕ್ಕನ್ನು ಆ್ಯಸ್ ಅ ಗಿಫ್ಟ್ ಥರ ಕೊಡಬಹುದು. ಇಲ್ಲಾಂದರೆ ನೀವು ಯೋಚನೆ ಮಾಡ್ತಾ ಇರ್ಬೋದು ಏನು ಅಂತಂದರೆ, ನಾನೊಂದು ಟ್ಯಾರೋ ಡೆಕ್ ನನಗೋಸ್ಕರ ತೊಗೊಳ್ತೀನಿ ಅನ್ನೋದು. ಸೊ ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ pile number one. Okay, so ಇಲ್ಲಿ ಬ್ಯಾಲೆನ್ಸ್ ತುಂಬ ಇಂಪಾರ್ಟೆಂಟ್ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ, ಬ್ಯಾಲೆನ್ಸನ್ನು ತೊಗೊಂಡು ಬರೋದಕ್ಕೆಲ್ಲ ಹೇಳ್ತಾ ಇದ್ದಾರೆ ಪೈಲ್ ನಂಬರ್ ಒನ್. ಸೊ ನೀವು ನಿಮ್ಮ ಮೇಲೆ ವರ್ಕ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಓಕೆ, ಸೊ ನಿಮಗೆ ನಿಮ್ಮ ಮೇಲೆ ವರ್ಕ್ ಮಾಡೋಂಥ ಅವಶ್ಯಕತೆ ಇದೆ. ಸೊ ಇದೇ ಮೆಸೇಜ್ ನಿಮ್ಗೆ ಇಲ್ಲಿ ಕೊಡ್ತಾ ಇದ್ದಾರೆ. ಬ್ಯಾಲೆನ್ಸ್ ತೊಗೊಂಡು ಬನ್ನಿ. ಯಾವುದನ್ನು ಹೆಚ್ಚು ತಿಂತಾ ಇದ್ದೀರಾ ಅನ್ನೋದನ್ನು ನೋಡಿ ಅದನ್ನು ಸ್ಟಾಪ್ ಮಾಡಿ. ಯಾವುದನ್ನು ಹೆಚ್ಚು ನೋಡ್ತಾ ಇದ್ದೀರಾ, ಲೈಕ್ ಅದು ಮೊಬೈಲ್ ಇರ್ಬೋದು, ಸೊ ಆ ಥರ. ಆ್ಯಂಡ್ ಯಾವುದನ್ನು ಕಡಿಮೆ ಕನ್ಸ್ಯೂಮ್ ಮಾಡ್ತಾ ಇದ್ದೀರಾ ಅಂತಂದರೆ ಎಲ್ಲವೂ ಬ್ಯಾಲೆನ್ಸ್ ರೀತಿಯಲ್ಲಿ ನಿಮಗೆ ಇಲ್ಲಿ ತೊಗೊಂಡು ಹೋಗೋದಕ್ಕೆಲ್ಲ ಹೇಳ್ತಾ ಇದ್ದಾರೆ ಪೈಲ್ ನಂಬರ್ ಒನ್. ಸೊ ಇಲ್ಲಿ ನೀವು ಮೂರು ಏನು ಮೂರು ಕಾರ್ಡಲ್ಲಿ ಕೂಡ ನೋಡಿದರೆ ಬುಕ್ಸ್ ಇದೆ. Books, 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 knowledge. So L ಯಾವ ಕಡೆ ನಿಮ್ಮ ನಾಲೆಜ್ ಲ್ಯಾಕ್ ಆಗ್ತಾ ಇದೆ ಅನ್ನೋದನ್ನು ನೋಡಿ ಪೈಲ್ ನಂಬರ್ ಒನ್. ಸೊ ಅದರ ಮೇಲೆ ವರ್ಕ್ ಮಾಡಿ, ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ. ಆ್ಯಂಡ್ ನನಗಿಲ್ಲಿ ಏನು ಅನಿಸ್ತಾ ಇದೆ ಅಂತಂದರೆ ಪೈಲ್ ನಂಬರ್ ಒನ್, ಸೊ ನಿಮಗೆ ಆಫರ್ ಸಿಗಬಹುದು. ಓಕೆ, ಆಫರ್ ನಿಮ್ಮ ಹತ್ರ ಬರ್ಬೋದು, ಆಪರ್ಚುನಿಟಿ ನಿಮ್ಮ ಹತ್ರ ಬರ್ಬೋದು, ಪ್ರಪೋಸಲ್ಸ್ ನಿಮ್ಮ ಹತ್ರ ಬರ್ಬೋದು. ಓಕೆ, ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ಯಾವುದೇ ಥರದ ನೀವು ಡಿಸಿಷನ್ಸ್ನ ತೊಗೊಳ್ತೀರಾ ನೋಡಿ, ಸೊ ಫಸ್ಟ್ ಆಫ್ ಆಲ್ ಸರಿಯಾಗಿ ಅದನ್ನ ನೋಡಿ.
ಓಕೆ, ಸೊ ನನಗಿಲ್ಲಿ ಆ ಥರ ಅನ್ನಿಸ್ತದೆ. ಆ್ಯಂಡ್ ನಿಮ್ಮ ನಿಮ್ಮನ್ನು ನೀವು ಯಾವತ್ತೂ ಜಡ್ಜ್ ಮಾಡಬೇಡಿ, ಆ್ಯಂಡ್ ಬೇರೆಯವ್ರನ್ನ ಕೂಡ ಜಡ್ಜ್ ಮಾಡೋದಕ್ಕೆ ಹೋಗಬೇಡಿ. ಓಕೆ, ಸೊ ಈ ಒಂದು ಮೆಸೇಜ್ ನನಗೆ ಸಿಗ್ತಾ ಇದೆ pile number one. Okay, ಹ್ಞೂ ಸೊ ಲೈಫ್ ಹೇಗಿದೆ ನೋಡಿ, ಅದನ್ನ ಆ ಥರ ಎಂಜಾಯ್ ಮಾಡೋದಕ್ಕೆ ನಿಮಗೆ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ನಾನಿಲ್ಲಿ ಅದನ್ನು ನೋಡ್ತಾ ಇದ್ದೀನಿ. ಓಕೆ, ವರ್ಕ್ ರಿಲೇಟೆಡ್ ಏನೆಲ್ಲ ಹಾರ್ಡ್ ವರ್ಕ್ ಮಾಡೋಕ್ಕಾಗತ್ತೆ ಅದನ್ನು ಮಾಡಿ. ಆ್ಯಂಡ್ ಇಲ್ಲಿ ನಿಮ್ಗೆ ಇನ್ನೊಂದು ಏನು ಹೇಳ್ತಾ ಇದ್ದಾರೆ ಅಂತಂದರೆ ಪೇಷನ್ಸ್, ತಾಳ್ಮೆಯಿಂದ ಎಷ್ಟು ನೀವು ಒಂದು ವಿಷಯಕ್ಕೆ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ನೋಡಿ ತಾಳ್ಮೆಯಿಂದ, ಸೊ ಆ ಅದು ನಿಮಗೆ ಸಿಗುತ್ತೆ. Wonderful surprise is coming ಏನೋ. ಸೊ ಎಸ್, ನನಗೆ ಇಲ್ಲಿ ಆ ಥರ ಅನ್ನಿಸ್ತಾ ಇದೆ pile number one. ಹ್ಞೂ ಸೊ ರೈಟ್ ನಾವು ನಿಮ್ಮನ್ನು ನೀವು ಹೀಲ್ ಮಾಡುವಂತಹ ಸರಿಯಾದ ಸಮಯ ಪೈಲ್ ನಂಬರ್ ಒನ್. ಸೊ ನಿಮಗೆ ನೀವು ಟೈಮನ್ನು ಕೊಡಿ ಪೈಲ್ ನಂಬರ್ ಒನ್. ತುಂಬಾ ವರ್ಕ್ ಲೋಡ್ ಜಾಸ್ತಿ ಇದೆ ಅಂತಂದರೆ ನಿಮಗೆ ಸ್ವಲ್ಪ ಏನು ಸ್ವಲ್ಪ ಬರ್ಡನ್ನು ಕಮ್ಮಿ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಆ್ಯಂಡ್ ನಿಮಗೆ ನೀವು ಸ್ವಲ್ಪ ಟೈಮನ್ನು ಕೊಡೋದಕ್ಕೆ ಹೇಳ್ತಾ ಇದ್ದಾರೆ. ಸಿಹಿ ಹೆಚ್ಚು ಕನ್ಸ್ಯೂಮ್ ಮಾಡೋದಕ್ಕೆ ಹೋಗಬೇಡಿ. ಓಕೆ, ಸೊ ಇದನ್ನು ಕೂಡ ನಾನು ನೋಡ್ತಾ ಇದ್ದೀನಿ ಪೈಲ್ ನಂಬರ್ ಒನ್. ಸೊ ಸಿಹಿ ಇರ್ಬೋದು, ಯಾವುದನ್ನು ಎಕ್ಸ್ಟ್ರಾ ತಿಂತಾ ಇದ್ದೀರಿ ಅನ್ನೋದನ್ನು ನೋಡಿ, ಯಾವುದನ್ನು ಎಕ್ಸ್ಟ್ರಾ ಮಾಡ್ತಾ ಇದ್ದೀರಾ ಕೆಲಸ, ಎಕ್ಸ್ಟ್ರೀಮ್, ಎಕ್ಸ್ಟ್ರಾ ಅಲ್ಲ ಎಕ್ಸ್ಟ್ರೀಮ್, ಅತಿಯಾಗಿ ಯಾವುದ್ರ ಬಗ್ಗೆ ಹೆಚ್ಚು ಯೋಚನೆ ಮಾಡ್ತಾ ಇದ್ದೀರಾ ಅನ್ನೋದನ್ನು ನೋಡಿ, ಅತಿಯಾಗಿ ಯಾವುದನ್ನು ತಿಂತಾ ಇದ್ದೀರಾ ಅನ್ನೋದನ್ನು ನೋಡಿ, ಅತಿಯಾಗಿ ಯಾವುದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅನ್ನೋದನ್ನು ನೋಡಿ pile number one. Because the Temperance and High Priestess ಎರಡು ಮೇಜರ್ ಅರ್ಕಾನ. ಸೊ ಮೇಜರ್ ಏನು ನಿಮ್ಮ ಜೀವನದಲ್ಲಿ ಮೇಜರ್ ವಿಷಯಗಳು ನಡೀಬೋದು ನನಗೆ ಇಲ್ಲಿ ಆ ಥರ ಅನ್ನಿಸ್ತಾ ಇದೆ, ಪ್ರಮುಖವಾದ. ಸೊ ನೀವು ಟ್ಯಾರೋ ಅವರ ಕನ್ ಕನ್ಸಲ್ಟ್ ಕೂಡ ಮಾಡ್ಬೋದು, ಟ್ಯಾರೋ ಏನು ರಿಲೇಟೆಡ್ ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಇಲ್ಲಾಂದರೆ ನಿಮ್ಮ ನಾಲೆಜನ್ನು ಇನ್ನಷ್ಟು ಹೆಚ್ಚು ಮಾಡೋದಕ್ಕೆ ಯಾವುದಾದ್ರೂ ಕೋರ್ಸ್ ಕೂಡ ನೀವು ಜಾಯಿನ್ ಮಾಡ್ಬೋದು. ಓಕೆ, ಸೊ ನನಗೆ ಇಲ್ಲಿ ಆ ಥರ ಅನ್ನಿಸ್ತಾ ಇದೆ. So yes, this is pile number one. I hope ಇವತ್ತಿನ ರೀಡಿಂಗ್ ನಿಮ್ಗೆ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದು ಒಳ್ಳೆ ರೀಡಿಂಗ್ ಜೊತೆ. And till then take care, bye. And ನಾನು ಕ್ಯಾಮ್ರಾದಲ್ಲಿ ನೋಡಿದೆ ಸೆವೆನ್ ಜೀರೋ ಸೆವೆನ್ ಜೀರೋ, ಸೊ ಇದನ್ನು ಗೂಗಲ್ ಮಾಡಿ. ಓಕೆ, ಸೊ ಸಿಗೋಣ ಇನ್ನೊಂದು ಒಳ್ಳೆ reading. Bye bye. Okay, hello pile number two. ಸರಿ, ಯಾರು ಅಮೆಥಿಸ್ಟ್ನ ಚೂಸ್ ಮಾಡಿದ್ರೆ, ಸೊ ಅಮೆಥಿಸ್ಟ್ ನಿಮ್ಗೆ ಗೊತ್ತಿದೆ, ಸೈಕಿಕ್ ಆ್ಯಂಡ್ ಸ್ಟ್ರೆಸ್ ರಿಲೀಫಿಗೆಲ್ಲ ತುಂಬ ಒಳ್ಳೆಯದು ಅಮೆಥಿಸ್ಟ್. ಸೊ let's see ನಿಮ್ಗೇನು ಮೆಸೇಜ್ ಇದೆ ಅನ್ನೋದನ್ನು ನೋಡೋಣ. You cast a spell with your existence, magic flows brightly and radiantly within you. So pile number one, sorry pile number two, ನಿಮಗಿಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಮ್ಯಾಜಿಕ್ ಏನಿದೆ ನೋಡಿ ಅದು ನಿಮ್ಮೊಳಗಡೆ ಇದೆ, ಅದನ್ನ ಎಲ್ಲೆಲ್ಲಿ ಹುಡ್ಕೋದಕ್ಕೆ ಪ್ರಯತ್ನ ಪಡಬೇಡಿ. ಓಕೆ, ಸೊ ಇಲ್ಲಿ ನಿಮಗೆ ಇದನ್ನೇ ಹೇಳ್ತಾ ಇದೆ pile number two.
ನಾವೆಲ್ಲರೂ ಯುನೀಕ್, ರೈಟ್? ನಮ್ಮೆಲ್ ನಮ್ಮೆಲ್ಲರಲ್ಲೂ ಯುನೀಕ್ನೆಸ್ ಅನ್ನೋದಿದೆ. ಸೊ ಅದನ್ನು ನೋಡಿ, ನಿಮ್ಮ ಯುನೀಕ್ನೆಸ್ ಏನು ಅನ್ನೋದನ್ನು ನೋಡಿ ಪೈಲ್ ನಂಬರ್. ಓಕೆ, because ನಾವು ಯಾವಾಗಲೂ ಔಟ್ಸೈಡಿಂದ ನಮಗೇನು ಸಿಗುತ್ತೆ, ಗೈಡೆನ್ಸ್ ಇರ್ಬೋದು, ಏನೇ ಇರ್ಬೋದು, big but magic is not outside, pile number two, but is within you. Because magical power ಏನಿದೆ ನೋಡಿ, ಅದು ನಿಮ್ಮಲ್ಲಿದೆ, ನಿಮ್ಮ ಹಾರ್ಟ್ ಒಳಗಡೆ ಇದೆ. Because ಈ ಕಾರ್ಡ್ ನಿಮ್ಗೆ ಏನನ್ನ ರಿಮೈಂಡ್ ಮಾಡ್ತಾ ಇದೆ ಅಂತಂದರೆ ಪೈಲ್ ನಂಬರ್ ಟು, ಲೈಕ್ ನಿಮ್ಮಲ್ಲಿ ಮ್ಯಾಜಿಕಲ್ ಪವರ್ ಇದೆ ಅನ್ನೋದು. ಸೊ ಇಲ್ಲಿ ನಿಮಗೇನು ಹೇಳ್ತಾ ಇದೆ ಅಂದರೆ, develop your own divine being, ನಿಮ್ಮಲ್ಲಿರುವಂಥ potential. Pile number two, the light, this light is within you. ಈ ಲೈಟ್ ಏನಿದೆ ನೋಡಿ, ಇದು ನಿಮ್ಮ ನಿಮ್ಮೊಳಗಡೆನೇ ಇದೆ. ಎಲ್ಲೆಲ್ಲೂ ಹುಡುಕುವಂಥ ಅವಶ್ಯಕತೆ ಇಲ್ಲ ಪೈಲ್ ನಂಬರ್ ಟು. ನೋಡಿ, ನೀವು ಯಾವ ಯಾವುದ್ರ ಬಗ್ಗೆ ಹೆಚ್ಚು ಯೋಚನೆ ಮಾಡ್ತಾ ಇದ್ದೀರಾ ಅನ್ನೋದನ್ನು ನೋಡಿ. ಸೊ ನನಗೆ ಇದು ಈ ಕಾರ್ಡ್ ಅದನ್ನೇ ಹೇಳ್ತಾ ಇದೆ. ಹ್ಞೂ so yes, pile number two, ನನಗೆ ಇಲ್ಲಿ ಆ ಥರ ಅನ್ನಿಸ್ತಾ ಇದೆ. ಆ್ಯಂಡ್ ಅವಳ ಫೇಸ್ ನೋಡಿ, ಎಷ್ಟು ಕಾನ್ಫಿಡೆಂಟ್ ಆಗಿ ಇದ್ದಾಳೆ ಅನ್ನೋದು. ಫೋಕಸ್ ನೋಡಿ, because ಇಲ್ಲಿ ನಿಮ್ಗೇನು ಹೇಳ್ತಾ ಇದ್ದಾರೆ ಅಂತಂದರೆ, ನಿಮ್ಮ ಓನ್ ಪಾತ್ ಮೇಲೆ ವಾಕ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. Okay, pile number two, because ಇದು ಮೆಜಿಷಿಯನ್, the magician ಏನಿದೆ ನೋಡಿ, ಅದರ ಕಾರ್ಡ್ ಬಗ್ಗೆ ಇಲ್ಲಿ ನನಗೆ ಸ್ವಲ್ಪ ಇದು ಎನರ್ಜಿನ ಕೊಡ್ತಾ ಇದೆ. Because gift ಏನಿದೆ ನೋಡಿ, you are a gift, pile number two. Actually you are a gift, because ಆ ಎಲ್ಲ ಮ್ಯಾಜಿಕಲ್ ಲೈಟ್ ಏನಿದೆ ನೋಡಿ, ಅದು ನಿಮ್ಮ ಒಳಗಡೆ ಇದೆ, ನಿಮ್ಮ ಹಾರ್ಟಲ್ಲಿದೆ. You are precious, pile number two. You are precious and needed. ನೀವು ಬೇರೆಯವರಿಗೆ ನಿಮ್ಮ ಅಗತ್ಯ ಇದೆ pile number two, you are. Okay, so ಈ ಕಾರ್ಡ್ ಅದನ್ನು ನಿಮಗೆ ಹೇಳ್ತಾ ಇದೆ. ಸೊ ನಿಮ್ಮ ಅಲ್ಟಿಮೇಟ್ ರಿವಾರ್ಡ್ ಏನು ಗೊತ್ತಾ ಪೈಲ್ ನಂಬರ್ ಟು? ಸೊ ನೀವು ಎಷ್ಟು ಹೆಚ್ಚು ಎಷ್ಟು ಹಂಚ್ತೀರಾ ನೋಡಿ, ಅದರ ಡಬಲ್ ನಿಮಗೆ ಸಿಗುತ್ತೆ. ಸೊ ಈ ಕಾರ್ಡ್ ಅದನ್ನೇ ಹೇಳ್ತಾ ಇದೆ pile number two. Okay, pile number two, pile number two.
Thank you so much. Pile number two. Thank you, thank you so much. <laughs> Six of Pentacles and six number ನಿಮಗೆ ತುಂಬಾ ಸಿಗ್ನಿಫಿಕೆಂಟ್ ಇರ್ಬೋದು, ಇಲ್ಲಾಂದರೆ ಸಿಕ್ಸ್ ಸಿಕ್ಸ್ ನಿಮಗೆ ಹೆಚ್ಚು ನೋಡೋದಕ್ಕೆ ಸಿಗಬಹುದು ಪೈಲ್ ನಂಬರ್ ಟು, because ಇಲ್ಲಿದೆ number six and six of, ನಾನು ಇವಾಗಷ್ಟೇ ಹೇಳಿದೆ ಅಲ್ವಾ. ಸೊ ನಿಮಗೆ energy balance is very important ನಿಮ್ಮ ಲೈಫಲ್ಲಿ pile number two. Okay, and ಹೆಚ್ಚು ಎಷ್ಟು ನೀವು ಕೊಡ್ತೀರಾ ನೋಡಿ, ಅದಕ್ಕೆ ಡಬಲ್ ನಿಮಗೆ ಗಿಫ್ಟ್ ಸಿಗುತ್ತೆ. ಸೆಲ್ಫಿಶ್ ಭಾವದಿಂದ ಅಲ್ಲ, ಎಸ್ ನಾನಿವಾಗ ಈ ಕೆಲಸ ಮಾಡ್ತಾ ಇದ್ದೀನಿ, ಸೊ ಅವರು ಆ ಕಡೆಯಿಂದ ನನಗೂ ಸಿಗುತ್ತೆ, ನೋ ಆ ಥರ ಅಲ್ಲ. ಆ್ಯಂಡ್ ನೀವು ತುಂಬಾ ಇಂಟೆಲಿಜೆಂಟ್ ಪರ್ಸನ್ ಕೂಡ ಪೈಲ್ ನಂಬರ್ ಟು. ಸೊ ಇಲ್ಲಿ ಆ ಶಕ್ತಿ ಅದನ್ನು ಕೂಡ ನಿಮಗೆ ಹೇಳ್ತಾ ಇದ್ರಿ, you very intelligent person. Pile number two, the Lovers. Oh, six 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 ನೋಡಿ, ನಂಬರ್ ಸಿಕ್ಸ್ ತುಂಬಾ ಸಿಗ್ನಿಫಿಕೆಂಟ್ ಇದೆ ನಿಮಗೆ. ವೀನಸ್ ವೀನಸ್ ಎನರ್ಜಿಲಿ ತುಂಬ ಇದೆ ಪೈಲ್ ನಂಬರ್ ಟು. ಸೊ ನಿಮಗೆ ಡೆಫಿನೆಟ್ಲಿಯಾಗಿ ನಾನು ಹೇಳ್ತೀನಿ ಏನು ಅಂತಂದರೆ, work on yourself. So ನೀವು ನಿಮ್ಮ ಮೇಲೆ ವರ್ಕ್ ಮಾಡೋದಕ್ಕೆ ಪ್ರಯತ್ನ ಪಡಿ ಪೈಲ್ ನಂಬರ್ ಟು. ಬೇರೆಯವ್ರ ಬಗ್ಗೆ ಯೋಚನೆ ಮಾಡಬೇಡಿ. ಓಕೆ, ಬೇರೆಯವ್ರ ಬಗ್ಗೆ ಯೋಚನೆ ಮಾಡಬೇಡಿ. The lovers, ಪ್ರೀತಿ, ನೀವೆಷ್ಟು ಪ್ರೀತಿನ ಹಂಚ್ತೀರಾ ನೋಡಿ ಅಷ್ಟೇ ಪ್ರೀತಿ ನಿಮಗೆ ವಾಪಸ್ ಸಿಗುತ್ತೆ. ಹಾಗಂತ ಹೇಳಿಬಿಟ್ಟು ಎಲ್ಲರನ್ನ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಮಾಡೋದಲ್ಲ. ಸೊ ಆ ಪ್ರೀತಿ ಹೇಳ್ತಾ ಇಲ್ಲ ನಾನು. ಸೊ ಕಂಪ್ಯಾಷನೇಟ್ ಎನರ್ಜಿ ಅದು ತುಂಬ ಇಂಪಾರ್ಟೆಂಟ್. Not only ಬೇರೆಯವ್ರ ಜೊತೆ, ನಿಮ್ಮ ಜೊತೆ ಕೂಡ. First of all see pile number two, ನಿಮ್ಮ ಜೊತೆಗಿನ ರಿಲೇಷನ್ಶಿಪ್ ಹೇಗಿದೆ ಅನ್ನೋದನ್ನು ನೋಡಿ. ಓಕೆ, ಸೊ ನಿಮ್ಮ ಜೊತೆಗಿನ ರಿಲೇಷನ್ಶಿಪ್ ಏನು ಹೇಗಿದೆ ಅನ್ನೋದನ್ನು ನೋಡಿ, ಆ್ಯಂಡ್ ಯಾವುದು ತುಂಬ ಡಿಸ್ಟ್ರ್ಯಾಕ್ಷನ್ ಮಾಡ್ತಾ ಇದೆ ಅನ್ನೋದನ್ನು ನೋಡಿ. ಓಕೆ, ಆ್ಯಂಡ್ ಸೊ ಬೇರೆಯವ್ರ ಜೊತೆಗಿನ ರಿಲೇಷನ್ಶಿಪ್ ಹೇಗಿದೆ ಅನ್ನೋದನ್ನು ನೋಡಿ ಪೈಲ್ ನಂಬರ್ ಟು. ಸೊ ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ. And someone is entering your life also pile number two. ನಿಮ್ಮ ಜೀವನದಲ್ಲಿ ಒಬ್ಬರು ವ್ಯಕ್ತಿ ಬರ್ಬೋದು. ಓಕೆ, ಆ ಒಂದು ಎನರ್ಜಿ ಕೂಡ ನಾನು ನೋಡ್ತಾ ಇದ್ದೀನಿ ಪೈಲ್ ನಂಬರ್ ಟು. ಓಕೆ, ಬರುವ ಸಿಕ್ಸ್ ಮಂತ್ಸ್ ಏನಿದೆ ನೋಡಿ ಪೈಲ್ ನಂಬರ್ ಟು, ನಿಮಗೆ ತುಂಬಾ ಸಿಗ್ನಿಫಿಕೆಂಟ್ ಇರ್ಬೋದು. ಬರುವ ಸಿಕ್ಸ್ ಮಂತ್ಸ್ ಏನಿದೆ ನೋಡಿ ಅದು ತುಂಬ ಸಿಗ್ನಿಫಿಕೆಂಟ್ ಇರ್ಬೋದು. ಆ್ಯಂಡ್ ಹಾಂ, ಇಲ್ಲಿ ನಿಮಗೇನು ಹೇಳ್ತಾ ಇದ್ದಾರೆ ಅಂತಂದರೆ ಪೈಲ್ ನಂಬರ್ ಟು, ಯಾವುದು ನೆಸೆಸರಿ ಇದೆ ನೋಡಿ ಅದರ ಮೇಲೆ ಮಾತ್ರ ಹೆಚ್ಚಿನ ಫೋಕಸನ್ನು ಕೊಡಿ. ಓಕೆ, ಯಾವುದು ನೆಸೆಸರಿ ಇದೆ ಅದರ ಮೇಲೆ ಮಾತ್ರ. ಸೊ ಈ ಕಾರ್ಡ್ಸ್ ನನಗೆ ಅದನ್ನೇ ಹೇಳ್ತಾ ಇದೆ ಇಲ್ಲಿ. ಸೊ ನಿಮ್ಮ ಜೀವನದಲ್ಲಿ ನನಗೇನು ಅನಿಸ್ತಾ ಇದೆ ಅಂತಂದರೆ ನ್ಯೂ ಡೈರೆಕ್ಷನ್ನ ನೀವು ಏನೋ ಟರ್ನಿಂಗ್ ಪಾಯಿಂಟ್ ಹೇಳ್ತಾರಲ್ವ, ಸೊ ನಿಮ್ಮ ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಬರ್ತಾ ಇದೆ ಪೈಲ್ ನಂಬರ್ ಟು, ನನಗೆ ಇಲ್ಲಿ ಆ ಥರ ಅನ್ನಿಸ್ತಾ ಇದೆ.
ಹ್ಞೂ ಪೈಲ್ ನಂಬರ್ ಟು, ಮೋಸ ಹೋಗಬೇಡಿ ಜನರನ್ನು ನಂಬಿ, ಮೋಸ ಹೋಗಬೇಡಿ. And be ready pile number two. ಯಾವೇ ಯಾವುದೇ ಸಿಚುವೇಶನ್ ಬರಲಿ, ಬಿ ರೆಡಿ. ಅದನ್ನ ಫೇಸ್ ಮಾಡುವಂತಹ ಏನೋ ಸಾಮರ್ಥ್ಯ ನಿಮ್ಮಲ್ಲಿರ್ಬೇಕು. Because ಇಲ್ಲಿ ಪೊಟೆನ್ಷಿಯಲ್ ಇದೆ, ರೈಟ್? ಮ್ಯಾಜಿಕಲ್ ಮ್ಯಾಜಿಕ್ ನಿಮ್ಮಲ್ಲಿದೆ, ರೈಟ್? ಎಕ್ಸ್ಪೆಕ್ಟ್ ಯಾರಲ್ಲೂ ಮಾಡಬೇಡಿ ಪೈಲ್ ನಂಬರ್ ಟು. ಇವರು ನನಗೆ ಏನೋ ಇವರಿಂದ ನಮಗೆ ಪ್ರೀತಿ ಸಿಗ್ಬೋದು, ಇಲ್ಲಾಂದರೆ ಇವರಿಂದ ನಮಗೆ ಹೆಲ್ಪ್ ಸಿಗ್ಬೋದು ಅನ್ನೋದು. ಹೆಲ್ಪನ್ನು ಕೇಳಿ, ಹೆಲ್ಪನ್ನು ಕೇಳೋದು ಏನೋ ಏನು ಹೇಳ್ತಾರೆ, ಕೆಲವರು ಹೆಲ್ಪ್ ಕೇಳೋದಕ್ಕೆ ಮುಜುಗರ ಮಾಡ್ತಾರೆ. ಸೊ ಹೆಲ್ಪನ್ನು ಕೇಳಿ. ಸಿಕ್ಸ್ ನಂಬರ್ ತುಂಬ ಸಿಗ್ನಿಫಿಕೆಂಟ್ ಇರ್ಬೋದು. Angel number six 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 ಏನು ಹೇಳುತ್ತೆ ಅನ್ನೋದನ್ನು ನೋಡಿ. ಓಕೆ, ಸೊ ಈ ಕಾರ್ಡ್ಸ್ ನನಗೆ ಇಲ್ಲಿ ಆ ಥರ ಹೇಳ್ತಾ ಇದೆ ಪೈಲ್ ನಂಬರ್ ಟು. ಆ್ಯಂಡ್ ನೀವು ಡೈರೆಕ್ಷನ್ನ ಚೂಸ್ ಮಾಡೋದಕ್ಕೆ ಕೂಡ ಹೇಳಿ ಹೇಳ್ತಾ ಇದ್ದಾರೆ ಪೈಲ್ ನಂಬರ್ ಟು. ನಿಮಗೆ ನೀವು ಡೈರೆಕ್ಷನ್ನ ಚೂಸ್ ಮಾಡೋದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ. ಮನಿ ರಿಲೇಟೆಡ್ ನಾನು ತುಂಬಾ ನೋಡ್ತಾ ಇದ್ದೀನಿ. ಮನಿ ರಿಲೇಟೆಡ್ ನಿಮಗೆ ಹೆಲ್ಪ್ ಕೂಡ ಸಿಗಬಹುದು. ಆ್ಯಂಡ್ ನಿಮಗೆ ಯಾರು ಹೆಲ್ಪ್ ಮಾಡ್ತಾ ಇಲ್ಲ ಅಂತಂದರೆ ನಿಮ್ಮಲ್ಲಿ ಪವರ್ ನಿಮ್ಮಲ್ಲಿದೆ, ಮ್ಯಾಜಿಕ್ ನಿಮ್ಮಲ್ಲಿದೆ. ಓಕೆ, ಸೊ ಯಾರಲ್ಲೂ ಕೂಡ ಏನು ಹೇಳ್ತಾರೆ, ಯಾರಲ್ಲೂ ಕೂಡ ಎಕ್ಸ್ಪೆಕ್ಟ್ ಮಾಡಬೇಡಿ ಇವ್ರು ನನಗೆ ಹೆಲ್ಪ್ ಮಾಡ್ಬೋದು ಅನ್ನೋದು. ಓಕೆ, ಸೊ ಇಲ್ಲಿ ನನಗೆ ಆ ಥರ ಅನ್ನಿಸ್ತಾ ಇದೆ ಪೈಲ್ ನಂಬರ್ ಟೂ. ಯಾವುದು ನೆಸೆಸರಿ ಇದೆ ನೋಡಿ, ಅದರ ಮೇಲೆ ಮಾತ್ರ ಹೆಚ್ಚಿನ ಫೋಕಸನ್ನು ಮಾಡಿ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ ಪೈಲ್ ನಂಬರ್ ಟು, ಸೊ ಏನೋ ಹೇಳೋದಕ್ಕೆ ಹೋದೆ ನಾನು. ಹ್ಞೂ ಎನಿವೇಸ್, ಎಸ್, ಏನೋ ಹೇಳೋದಕ್ಕೆ ಹೋದೆ ಮಧ್ಯದಲ್ಲಿ, ಅದು ತಕ್ಷಣ ಹೀಗೆ ಬಂತು ಹೀಗೋಯ್ತು. ಎನಿವೇಸ್, ಎಸ್, ಇಲ್ಲಿ ಹೊಸ ಡೈರೆಕ್ಷನ್ನ ಚೂಸ್ ಮಾಡೋದಕ್ಕೆ ಹೇಳ್ತಾರೆ. ಹೊಸ ಟರ್ನಿಂಗ್ ಪಾಯಿಂಟ್ ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ನಿಮಗೆ ಗೈಡೆನ್ಸ್ ಏನು ಅಂತಂದರೆ ಪೈಲ್ ನಂಬರ್ ಟು ಬ್ಯಾಲೆನ್ಸ್ ಮಾಡ್ತಾ ಹೋಗಬೇಕು. ಒಬ್ಬರಿಗೆ ಯಾವಾಗಲೂ ಕೊಡ್ತಾನೆ ಇರೋದಲ್ಲ, ನೀವು ಕೂಡ ಆಚೆಯಿಂದ ತೊಗೊಳ್ಬೇಕು, ರೈಟ್? ಸೊ ಅದು ನೆನಪಲ್ಲಿ ಇಟ್ಕೊಳ್ಳಿ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ಈ ಎರಡು ಕಾರ್ಡ್ ಅದನ್ನೇ ಹೇಳ್ತಾ ಇದೆ. ಏನು ಅಂತಂದರೆ ನೀವು ಎನರ್ಜಿನ ಯಾವ ಥರ ಎಕ್ಸ್ಚೇಂಜ್ ಮಾಡ್ತಾ ಇರ್ತೀರ ನೋಡಿ. ಬರೀ ನೀವೇ ಒಬ್ಬರಿಗೆ ಪ್ರೀತಿ ಕೊಡ್ತಾ ಇದ್ದೀರಾ ಅಂತಂದರೆ ಪ್ರಯೋಜನ ಇಲ್ಲ ಏನು. ಓಕೆ, ಆ್ಯಂಡ್ ಆ ಕಡೆಯಿಂದ ಕೂಡ ನಿಮಗೆ ಸಿಗಬೇಕು ಪ್ರೀತಿ. ಓಕೆ, ಇಲ್ಲಿ ನನಗೆ ಆ ಥರ ಅನ್ನಿಸ್ತಾ ಇದೆ ಪೈಲ್ ನಂಬರ್ ಟು. ಆ್ಯಂಡ್ ಯಾರು ಆಲ್ರೆಡಿ ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ ನೋಡಿ, ಸೊ ಕಮ್ಯುನಿಕೇಷನ್ ಸರಿಯಾಗಿ ಮಾಡಿ. ಓಕೆ, ನಿಮ್ಮ ಪಾರ್ಟ್ನರ್ ಜೊತೆ ಕಮ್ಯುನಿಕೇಷನ್ ಸರಿಯಾಗಿ ಮಾಡಿ, ಸರಿಯಾದ ಟೈಮನ್ನು ಕೊಡಿ. ಓಕೆ, ಇಲ್ಲಿ ನಿಮಗೆ ಅದನ್ನು ಹೇಳ್ತಾ ಇದೆ ಪೈಲ್ ನಂಬರ್ ಟು. ಓಕೆ, ಪ್ರೀತಿ ಕಡಿಮೆ ಇದೆ ಅಂತಂದರೆ ಇನ್ನಷ್ಟು ಪ್ರೀತಿನ ಹೆಚ್ಚಿಸಿ, ಹೇಗೆ ಹೆಚ್ಚಿಸಬಹುದು ಅನ್ನೋದನ್ನು ನೋಡಿ ಪೈಲ್ ನಂಬರ್ ಟು. ಓಕೆ, ಯಾರಾದರೂ ಏನೋ ರೈಟ್ ನಾವು ರಿಲೇಷನ್ಶಿಪ್ಪಲ್ಲಿ ಏನೋ ಚೆನ್ನಾಗಿಲ್ಲ ಅಂತಂದರೆ ಸೊ ಕಮ್ಯುನಿಕೇಷನ್ ಮಾಡೋದಕ್ಕೆ ಹೇಳ್ತಾ ಇದೆ. ಆ್ಯಂಡ್ it's only ನನಗೇನೇನು ಅನಿಸ್ತಾ ಇದೆ ಅಂತಂದರೆ ನಿಮ್ಮ ಮೇಲೆ ಫೋಕಸ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ.
Okay, you cast a spell with your existence. Magic flows brightly and radiantly within you. So magic ನಿಮ್ಮ ಜ ನಿಮ್ಮಲ್ಲೇ ಇದೆ, ಅದನ್ನ ಎಲ್ಲೆಲ್ಲಿ ಹುಡುಕುವಂಥ ಅವಶ್ಯಕತೆ ಇಲ್ಲ. Pile number two. Okay, so yes, this is pile number two. I hope ಇವತ್ತಿನ ರೀಡಿಂಗ್ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದು ಒಳ್ಳೆ ರೀಡಿಂಗ್ ಜೊತೆ. Until then, take care, bye.